ಸರ್, ಇವತ್ತು ಬೆಂಗಳೂರಿನ ರಾಜಾಜಿನಗರ ಮೆಟ್ರೋ ಸ್ಟೇಷನಲ್ಲಿ ಒಂದು ಘಟನೆ ಆಯಿತು. ಏನಂದರೆ, ರೈತರನ್ನ, ಅಂದರೆ ಒಬ್ಬ ರೈತ ಏನು ಬಟ್ಟೆ ಹಾಕೊಂಬಂದಿದ್ರು ಅದ್ರ ಮೇಲೆ ಒಳಗಡೆ ಬಿಟ್ಟಿಲ್ಲ ಮೆಟ್ರೋ ಸಿಬ್ಬಂದಿ. ಅದಕ್ಕೆ ಏನು ಹೇಳ್ತೀರಾ ಸರ್?
ಅದಾಗಿರೋದು ಇವತ್ತಲ್ಲ ಅಮ್ಮ ಇನ್ಸಿಡೆಂಟು.
ಹಾಂ.
ನಮಗೆ ಇದ್ರ ಬಗ್ಗೆ ಶನಿವಾರ ಬಂತು ಇದ್ರ ಬಗ್ಗೆ, ಇನ್ಸಿಡೆಂಟ್ ಬಗ್ಗೆ. ಸೊ ಇಮಿಡಿಯೇಟಾಗಿ ನಾವು ಅದನ್ನು ತನಿಖೆ ನಡೆಸಿ, ಅಲ್ಲಿ ಇದಕ್ಕೆ ಸಂಬಂಧಪಟ್ಟ ಸೆಕ್ಯೂರಿಟಿ ಸೂಪರ್ವೈಸರ್ ಯಾರಿದ್ರು ಅವ್ರಿಗೆ ಈಗ ನಾವು ಆಲ್ರೆಡಿ ಅವರಿಗೆ ಟರ್ಮಿನೇಟ್ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಸಂಸ್ಥೆಯಿಂದ ಅವ್ರಿಗೆ ಕೆಲಸದಿಂದ ನಾವು ತೆಗೆದು ಹಾಕ್ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ
ಸೊ ಯಾಕಂದರೆ ಮೆಟ್ರೋ ಎಲ್ಲರೂ ಓಡಾಡುವಂಥ ಒಂದು ಸಾರ್ವಜನಿಕ ಸಾರಿಗೆ ಆಗಿದೆ.
ಹ್ಞೂ ಹ್ಞೂ
ಇದರಲ್ಲಿ ಯಾವುದೇ ಭೇದ ಭಾವ ಇರುವುದಿಲ್ಲ. ಇವರು ಎದ್ದೋ ಇದು ಪೂವರ್ ಆರ್ ರಿಚ್, ಓಕೆ, ಇವರು ಬಡವರು, ಇವರು ಶ್ರೀಮಂತರು ಅಂತ ಯಾವುದೂ ಭೇದ ಭಾವನೂ ಇಲ್ಲ. ಪ್ಲಸ್ ಅದೇ ಥರ ನಮ್ಮ ಮೆಟ್ರೋ ಎಲ್ಲರಿಗೂ, ಎಲ್ಲರೂ ಓಡಾಡುವಂಥ ಒಂದು ಸಾರಿಗೆ ಆಗಿದೆ. ಬಟ್ ಈ ಥರ ಅವರು ನಡ್ಕೊಂಡಿದ್ದ ವಿಧ ಏನಿದೆ ಅದನ್ನು ನಾವು ಖಂಡಿಸ್ತೀವಿ.
ಹ್ಞೂ.
ಬಟ್ ಹಾಗಾಗಿ ನಾವು ಇದು ನಡೆದಿದ್ದು ಸರಿ ಇಲ್ಲ, ಅವ್ರು ಮಾಡಿರೋದು ಸರಿ ಇಲ್ಲ ಅಂತ ಅವ್ರಿಗೆ ನಾವು ಕೆಲಸದಿಂದ ಆಲ್ರೆಡಿ ವಜಾ ಮಾಡಿ.
ಎಷ್ಟು ಜನ ತೆಗೆದು ಹಾಕಿದ್ದೀರಾ ಸರ್?
ಒಬ್ಬರು ಸೆಕ್ಯೂರಿಟಿ ಸೂಪರ್ವೈಸರ್ ಯಾರು ಇದಕ್ಕೆ ಸಂಬಂಧಪಟ್ಟಂಗೆ ಇದ್ದರು, ಈ ವಿಷಯದಲ್ಲಿ ಇನ್ವಾಲ್ವ್ ಆಗಿದ್ರು ಅವರಿಗೆ.
ಅಂದರೆ ಈಗ ಜನರು ಸಾಕಷ್ಟು ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದರೆ ರೈತ ನಮ್ಮ ಬೆನ್ನೆಲುಬು. ಸೊ ಅಂತ ಅಂದರೆ ಬಟ್ಟೆ ನೋಡಿ ಅಥವಾ ಅವ್ರು ತೊಗೊಂಬರೋ ಚೀಲ ನೋಡಿ
ಇವಾಗ ಅವರು ಸೆಕ್ಯೂರಿಟಿ ಸೂಪರ್ವೈಸರ್ ಒಬ್ಬರು, ಈ ಥರ ಸುಮಾರು ಜನ ಮೊದಲು ಟ್ರಾವೆಲ್ ಮಾಡಿದ್ದಾರೆ. ಯಾರು ಟ್ರಾವೆಲ್ ಮಾಡಿಲ್ಲ ಅಂತ ನಾವು ಹೇಳೋದಿಲ್ಲ. ಎಲ್ಲರದ್ದು ಸಾರಿಗೆ ಸಂಸ್ಥೆಯನ್ನು ಉಪಯೋಗಿಸ್ಕೊಂಡಿದ್ದಾರೆ. ಬಟ್ ಈ ಘಟನೆಗೆ ಯಾರು ಜವಾಬ್ದಾರಾಗಿದ್ರು ಅಂದರೆ, ಅವರು ಟ್ರಾವೆಲ್ ಮಾಡೋಕ್ಕೆ ಯಾವುದು ನಿಬಂಧನೆಗಳಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಓಕೆ, ಸೊ ಹಾಗಾಗಿ ಅದು ನಿಬಂಧನೆ ಯಾಕೆ ಮಾಡಿದ್ರು, ನೀನು ಮಾಡುವಂಥ ಹಕ್ಕಿಲ್ಲಲ್ಲ ಅವರಿಗೆ. ಸೊ ಹಾಗಾಗಿ ನಾವು ಅವ್ರಿಗೆ ಅಮಾನತಲ್ಲಿಡಬೇಕಾಯ್ತು.
ಹೌದು sir.
ಅಮಾನತಲ್ಲ, ಇದು ಟರ್ಮಿನೇಟ್ ಮಾಡಿದ್ದೀವಿ.
Okay sir, thank you.
okay.